ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ. ಏನಿದು ಹಾಡು ಹೇಳ್ತಾ ಇದ್ದೀನಿ ಅಂತನಾ? ಈ ಹಾಡಿಗೆ ಒಂದು ಕಾರಣ ಇದೆ. ಸಮಸ್ತ ವೀಕ್ಷಕರಿಗೆ Disha Diganth ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ಕು ಪವಾಡಗಳಾಗುತ್ತೆ ಅಂದ್ರೆ ನಂಬ್ತೀರಾ? ನಾನು ಅಷ್ಟೊಂದು ನಂಬ್ತಿರ್ಲಿಲ್ಲ. ಈಗ ಕಣ್ಣೆದುರಿಗೆ ಆಗಿರುವಂಥ ಪವಾಡವನ್ನ ನೋಡಿ ನಂಬಿಕೆ ಬಂದಿದೆ ಅಂತ ಹೇಳ್ಬೋದು. ಕೆಲವು ದಿನಗಳ ಹಿಂದೆ ನಮ್ಮ ಊರಿಗೆ ಅಂದ್ರೆ ಹೊಸಕುಳಿ ಗ್ರಾಮಕ್ಕೆ ಚಂದಾವರದ ಶ್ರೀದೇವರಾಗಿರುವಂತಹ ಶ್ರೀ hanumantha ದೇವರು, hanumantha ದೇವರ ಪಲ್ಲಕ್ಕಿಯು ನಮ್ಮ ಹೊಸಕುಳಿ ಗ್ರಾಮಕ್ಕೆ ಚಿತ್ತೈಸಿತ್ತು. ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಇದ್ದು ಭಕ್ತಾದಿಗಳ ಮನೆ ಮನೆಗೆ ಸಂಚರಿಸಿ ಸೇವೆಯನ್ನು ತೆಗೆದುಕೊಂಡಿದೆ. 10ರಿಂದ 12 ವರ್ಷಗಳಿಗೆ ಒಮ್ಮೆ ಈ ಪಲ್ಲಕ್ಕಿ ಬರುವಂಥದ್ದು, ಗ್ರಾಮಕ್ಕೆ ಚಿತ್ತೈಸುವಂಥದ್ದು ಒಂದು ವಿಶೇಷವಾಗಿರುವಂಥ ಪದ್ಧತಿಯಾಗಿದೆ. 108 ಗ್ರಾಮಗಳಿಗೆ ಒಡೆಯ ಈ ಚಂದಾವರದ ಶ್ರೀ hanumantha ದೇವರು ಅಂತ ಪ್ರತೀತಿ ಇದೆ. ಈಗ 12 ವರ್ಷಗಳ ಹಿಂದೆ ಬಂದಿತ್ತು, ಈಗ ಮತ್ತೆ ಬಂದಿತ್ತು. ಬಂದ ನಂತರದಲ್ಲಿ ಎಲ್ಲರ ಮನೆ ಮನೆಗಳಿಗೆ ಯಾರ್ಯಾರು ಕರೆದಿದ್ದಾರೆ ಅಲ್ಲೆಲ್ಲ ಹೋಗಿ ಆ ಊರುಗಳಲ್ಲಿ ಆ ಮನೆಗಳಿಗೆ ಹೋಗಿ ಪೂಜೆಯನ್ನು ಸ್ವೀಕರಿಸಿಕೊಂಡು ಬಂದಿದೆ. ಏನು ಒಂದಷ್ಟು ಜನರಿಗೆ ನಂಬಿಕೆ ಇರುತ್ತೆ, ದೇವರ ಹತ್ರ ಈ ಪ್ರಶ್ನೆಯನ್ನ ಕೇಳಿದ್ರೆ ಅದೇನಾದ್ರೂ ಸೂಚನೆ, ಪಲ್ಲಕ್ಕಿ ಹಿಂದೆ ಮುಂದೆ ಸಂಚರಿಸುವುದರ ಮೂಲಕ ಸೂಚನೆಯನ್ನು ಕೊಟ್ಟು ಹೋಗುತ್ತೆ. ಅವುಗಳನ್ನೆಲ್ಲ ನಂಬ್ತಿದ್ರು. ನಾವು ಏನ್ ಮಾಡಿದ್ವಿ, ಮನೆಗೂ ಕರ್ಸಿದ್ವಿ, ನಮ್ಮ ಶಾಪ್ಗೆ ಒಂದು ಹೋಗ್ಲಿ ಅಂತ ಅನ್ಕೊಂಡಿದ್ವಿ, ನಾವು ತಯಾರಿನೂ ಮಾಡ್ಕೊಂಡಿದ್ವಿ. ಈ ಕಡೆ ಎಲ್ಲ ಸಂಚಾರಕ್ಕೆ ಬಂದಿತ್ತು. ಸಂಚಾರಕ್ಕೆ ಬಂದ ನಂತರ ನಮ್ಮ ಶಾಪಿನ ಎದುರುಗಡೆಯಿಂದನೇ ಹೋಗ್ತಿತ್ತು. ನಾವಿಲ್ಲಿ ರಾಮ ಜಪವನ್ನ ಮಾಡಿದ್ವಿ. ರಾಮ ಜಪವನ್ನ ಮಾಡಿ ಶ್ರೀ ರಾಮದೇವರ ಮಣೆಯನ್ನ ತಯಾರು ಮಾಡಿಟ್ಟು ದೀಪವನ್ನು ಹಚ್ಚಿಟ್ಟಿದ್ವಿ. ಇಲ್ಲಿ ಎದುರುಗಡೆ ತನಕ ಬಂದು ಹಾಗೆ ಸೀದಾ ಹೊರಟ್ಬಿಡ್ತು, ಮುಂದೆ ಹೊರಟ್ಬಿಡ್ತು. ಮುಂದೆ ಒಂದು ಅರ್ಧ ಕಿಲೋಮೀಟರ್ ಅಷ್ಟು ಮುಂದೆ ಹೋಗಿದ್ದೆ. ನಾವು ಅನ್ಕೊಂಡ್ವಿ ಬರೋದಿಲ್ಲ ಅಂತ. ಯಾಕೋ ಅನ್ನಿಸ್ತು ಒಮ್ಮೆ ರೋಡ್ ತನಕ ಹೋಗಿ ನೋಡೋಣ ಏನಾಗ್ತಿದೆ ಅಲ್ಲಿ ಅಂತ. ಯಾಕೆ ಅಂದ್ರೆ ಶ್ರೀದೇವರ ಪಲ್ಲಕ್ಕಿಯಲ್ಲಿ ಒಂದು ವಿಶೇಷತೆ ಇದೆ, ತನ್ನ ಇಚ್ಛೆಗೆ ಅನುಸಾರವಾಗಿ ಹೆಜ್ಜೆಯನ್ನ ಹಾಕಿಸ್ತಾನೆ hanumantha ದೇವರು ಅಂತ. ನಮ್ಮ ಮನೆಯವರು ಕೂಡ ಆ ಪಾಲ್ಕಿನ ಹೊರುವಾಗ ಅದನ್ನೇ ಹೇಳಿದ್ರು. ಪಲ್ಲಕ್ಕಿಯನ್ನು ಹೊರುವಾಗ ನಾವ್ ಅನ್ಕೊಂಡಿದ್ವಿ ಏನ್ ಈಸಿಯಾಗಿ ಹೊರ್ತಾರೆ, ಸುಮ್ಮನೆ ಓಡ್ತಾರೆ ಅಂತೆಲ್ಲ ಅನ್ಕೊಂಡಿದ್ವಿ. ಇಲ್ಲ, ನಮ್ಮ ಮನೆಯವರು ಹೇಳಿದ್ರು ಆ ಕ್ಷಣಕ್ಕೆ ಅಷ್ಟು ವೆಯ್ಟ್ ಬರುತ್ತೆ, ಇದ್ದಕ್ಕಿದ್ದಂಗೆ ನಮಗ್ ಗೊತ್ತಿಲ್ಲದೆ ಇರೋ ಹಾಗೇನೆ ನಮ್ಮ ಕಾಲುಗಳು ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ನಾವ್ ಏನ್ ಈ ಕಡೆ ತರ್ಬೇಕು ಅಂತ ಅನ್ಕೊಂಡ್ರು ಈ ಕಡೆ ಬರೋದಿಲ್ಲ ಅಂತ.
ಆ ಎಕ್ಸ್ಪೀರಿಯನ್ಸ್ ಆಗಿದೆ ನಮ್ಮನೆಯವ್ರಿಗೆ. ನಮ್ಮನೆಯವರು ಹೊತ್ತಿದ್ರು ಅದನ್ನ. ಕೆಲವಷ್ಟು ಜನ ಏನು ಮಾಡಿದ್ರು, ಅದನ್ನ ಮುಂದೆ ಎಳ್ಕೊಂಡು ಹೋಗ್ಬಿಟ್ರು. ನಮ್ಮ ಅಂಗಡಿಗೆ ಬರ್ತದೆ ಅಂತ ಗೊತ್ತಿರ್ಲಿಲ್ವೋ ಏನೋ, ಮುಂದೆ ಎಳ್ಕೊಂಡು ಹೋಗ್ಬಿಟ್ರು. ಮುಂದೆ ಎಳ್ಕೊಂಡು ಹೋದ ನಂತರ ಆಗಿದ್ದೆ ಪವಾಡ. ಮುಂದೆ ಹೋಗಿ ಹೋಗಿ ಹರಕೆಯನ್ನು ಮಾಡ್ಕೊಂಡ್ವಿ, ನಿನ್ನ ಶಕ್ತಿಯನ್ನು ತೋರಿಸು ಮಾರಾಯ ಅಂತ. ಅಂದರೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೇವೆ, ರಾಮ ಜಪವನ್ನು ಮಾಡಿ ರಾಮ ಮಣೆಯನ್ನು ಹಾಕಿದ್ದೇವೆ. ಬಂದು ಅಲ್ಲಿ ಚಿತ್ತೈಸಿ ನಮ್ಮ ಒಂದು ಪೂಜೆಯನ್ನು ಸ್ವೀಕರಿಸಿ ಹೋಗು. ಯಾಕೆ ಅಂತಂದ್ರೆ 2 ವರ್ಷದ ಹಿಂದೆ ಹೀಗೆ ಅಂಗಡಿ ಹತ್ರಕ್ಕೆ ಎಳ್ಕೊಂಡು ಬಂದಾಗ್ಲೂ ಹಾಗೆ ಹೊತ್ಕೊಂಡು ಹೋಗಿದ್ರು. ಆಗ ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದ ಹೆಣ್ಮಕ್ಳು ಸ್ವಲ್ಪ ದುಡ್ಡನ್ನು ತೆಗೆದಿಟ್ಕೊಂಡಿದ್ರು, ದೇವರಿಗೆ ಹಾಕಬೇಕು ಅಂತ ಕಾಯಿಯನ್ನು ಹರಕೆ ಮಾಡ್ಕೊಂಡಿದ್ರು. ಎಲ್ಲದೂ ಇತ್ತು. ನಮಗೂ ಒಂದ್ಸರ್ತಿ ಏನೋ ಪಾಸಿಟಿವಿಟಿ, hanumantha ದೇವರು ಅಂತಂದ್ರೆ ಪಾಸಿಟಿವಿಟಿ ಎನರ್ಜಿ ಬರಲಿ ಅಂತ ಇತ್ತು. ರೋಡ್ ಹತ್ರ ಹೋಗಿ ನಿಂತ್ಕೊಂಡು ಬಂದು ದಯವಿಟ್ಟು ನಮಗೆ ಒಂದು ಇಲ್ಲಿ ಬಂದು ಪೂಜೆಯನ್ನು ತೆಗೆದುಕೊಂಡು ಹೋಗ್ಬೋದಿತ್ತು ಅಂತೇಳಿ ಕೇಳಿಕೊಂಡು ನಾವು ವಾಪಸ್ ಇನ್ನು ಅಂಗಡಿಗೆ ಬಂದು ಮುಟ್ಟಿಲ್ಲ, ಅಷ್ಟು ದೂರದಿಂದ ಓಡಿಕೊಂಡು ನಮ್ಮ ಶಾಪಿನ ಒಳಗಡೆ ಹೊರಗಡೆ ಪೂಜೆ ಮಾಡೋಣ ಅಂತ ಭಟ್ರು ತಯಾರು ಮಾಡ್ಕೊಂಡ್ರು. ಆದರೆ ನಾವು ಎಲ್ಲಿ ಮಣೆಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಟಿದ್ವೋ ಅಲ್ಲೇ ಬಂದು ಪೂಜೆಯನ್ನು ಸ್ವೀಕರಿಸಿ ತದನಂತರ ಚಿತ್ತೈಸಿದ್ದಾರೆ. ಅದರ ವಿಡಿಯೋ ಝಲಕನ್ನು ಈಗ ನೋಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಕ್ಷಣೆಯನ್ನು ಮಾಡಿ ಅಂತ ಕೇಳ್ಕೊಳ್ತೀವಿ. ಇನ್ನು ಹಲವಾರು ರೀತಿಯ ಹಲವಾರು ಸಾಧಕರನ್ನ ಪರಿಚಯಿಸಬೇಕು ಅಂತ ಓಡಾಡ್ತಾ ಇದ್ದೇವೆ. ನಮ್ಮ ಚಾನಲಿಗೊಂದು ಒಳ್ಳೆಯ ರೀತಿಯ ರೆಸ್ಪಾನ್ಸನ್ನು ಕೊಡಿ ಅಂತ ಕೇಳ್ಕೊಳ್ತೇವೆ. ಈ ವಿಡಿಯೋ ಕ್ಲಿಪ್ಪನ್ನು ನೆಕ್ಸ್ಟ್ ನೋಡೋದನ್ನು ಮಾತ್ರ ಮರಿಬೇಡಿ. ಪವಾಡಗಳು ನಿಜವಾಗ್ಲೂ ನಡೆಯುತ್ತೆ. ನಮ್ಮ ನಂಬಿಕೆ ಸರಿಯಾಗಿದ್ದರೆ ಅಥವಾ ನಮ್ಮಲ್ಲಿ ಭಕ್ತಿ ಇದ್ದರೆ, ನಮ್ಮ ಆತ್ಮಸ್ಥೈರ್ಯ ಗಟ್ಟಿ ಇದ್ದರೆ ಪವಾಡಗಳು ನಡೆದೇ ನಡೆಯುತ್ತೆ. ಶ್ರೀದೇವರು ಏನು ಪವಾಡವನ್ನು ಹೇಗೆ ಮಾಡಿದ್ದಾರೆ, ಎಷ್ಟು ಸ್ಪೀಡಲ್ಲಿ ಬಂದು ಪೂಜೆಯನ್ನು ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದನ್ನು ವೀಕ್ಷಿಸಿ. ಧನ್ಯವಾದಗಳು.
ಇಲ್ಲಿಂದನೇ ನೋಡಿ ನಾವು ಕಾಯ್ತಾ ಇದ್ದೀವಿ. ಭಟ್ರು ಕೂಡ ನಾವು ಕೊಟ್ಟಿರುವಂತ ಕಾಯನ್ನ ತಗೊಂಡು ಕಾಯ್ತಾ ಇದ್ರು. ಜನನೂ ಎಲ್ಲ ಕಾಯ್ತಾ ಇದ್ರು ಇಲ್ಲೇ ಬರುತ್ತೆ ಅಂತ. ಬಟ್ ಬರ್ಲಿಲ್ಲ. ಭಟ್ರು ಕೂಡ ಕರ್ಕೊಂಬರ್ಬೇಕು ಅಂತ ಮುಂದ್ಗಡೆ ಹೋದ್ರು, ಆದ್ರೂನು ಬರ್ಲಿಲ್ಲ.
shreerama ಜಯ ರಾಮ್ ಜೈ ಜೈ ರಾಮ್, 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 shreerama ಜಯ ರಾಮ್ ಜೈ ಜೈ ರಾಮ್.
ಇಲ್ಲಿ ನಾವು ರಾಮಜಪವನ್ನ ಮಾಡಿದ್ವಿ. ಒಂದು ರಾಮದೇವರ ಮಣೆಯನ್ನ ಹಾಕಿ hanuman ದೇವರನ್ನ ಕರೆಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಕೂರ್ಸಿದ್ವಿ. ದೀಪವನ್ನ ಕೂಡ ಹಚ್ಚಿಟ್ಟಿದ್ವಿ. ಎಲ್ಲಿ ರಾಮನೋ ಅಲ್ಲಿ ಹನುಮನು ಅಂತ ಪ್ರತೀತಿನೇ ಇದೆ. ನಮ್ಮನೆಯವ್ರು ಕೂಡ ಬರಲ್ಲ, ಆಗಲ್ಲ, ದೇವಸ್ಥಾನಕ್ಕೆ ಮತ್ತೊಮ್ಮೆ ಹೋಗಿ ಪೂಜೆ ಮಾಡಿಸೋಣ ಅಂತ ಅನ್ಕೊಂಡು ವಾಪಸ್ ಬಂದ್ರು. ಎಲ್ಲ ಜನನೂ ಹೋಗ್ತಿದ್ದಾರೆ ನೋಡಿ. ಈಗ ಸ್ಟಾರ್ಟ್ ಆಗುತ್ತೆ hanumantha ದೇವರ ಪಲ್ಲಕ್ಕಿಯ ಸವಾರಿಯ ಪವಾಡ ಸ್ಟಾರ್ಟ್ ಆಗುತ್ತೆ ನೋಡಿ.
ನಾನೊಮ್ಮೆ ಪ್ರಾರ್ಥನೆ ಮಾಡ್ಕೊಂಬರೋಣ ಅಂತ ಹೊರಟೆ ಅಲ್ಲಿಂದ. 2 ವರ್ಷದಿಂದ ನಾವು ಕಾಯ್ತಾ ಇದ್ದ ಗಳಿಗೆ ಆಗಿತ್ತಿದು. ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋಂಥ ಹೆಣ್ಮಕ್ಳು ಕೂಡ ಅವತ್ತು 21 ರೂಪಾಯಿ ತೆಗೆದಿಟ್ಕೊಂಡಿದ್ರು. ಅವಾಗ ಬರ್ಲಿಲ್ಲ. ಈಗ ನೋಡಿ ಎಲ್ಲರೂ ವಾಪಸ್ ಹೋದ್ರು. ಆ ಕ್ಷಣಕ್ಕೆ ನೋಡಿ ಹೇಗೆ ಸಂಚಲನವನ್ನು ಮೂಡಿಸ್ತು ಅಂತ. ಒಂದ್ ಅರ್ಧ ಕಿಲೋಮೀಟರ್ ಮುಂದೆ ಹೋಗಿದ್ದು ಹೇಗೆ ಬರ್ತಾ ಇದೆ ನೋಡಿ. ನೋಡಿ ಸೀದಾ ಬಂದು ಒಳಗಡೆ ಎಲ್ಲಿ ಮಣೆ ಇದೆಯೋ ಅದ್ರ ಮೇಲೆನೆ ಕೂತು ಪೂಜೆಯನ್ನು ತಗೊಂಡಿದೆ. ರಾಮನಾಮ ಧ್ವನಿ ಎಲ್ಲಿರುತ್ತೋ ಅಲ್ಲಿ ಹನುಮ ಇದ್ದೇ ಇರ್ತಾನೆ ಅನ್ನುವಂಥದ್ದು ಒಂದು ನಂಬಿಕೆ ಇತ್ತು. ಆ ನಂಬಿಕೆ ಸುಳ್ಳಾಗ್ಲೇ ಇಲ್ಲ. ಅದ್ರೊಳಗೂ ಚಂದಾವರದ ಹನುಮಂತ ದೇವರ ಶಕ್ತಿ ಮಹಿಮೆ ಅಪಾರ ಅಂತ ಹೇಳೋದನ್ನ ಕೇಳಿದ್ವಿ. ನಮ್ಮ ಕಣ್ಣೆದುರುಗಡೆನೆ ಅದು ನಡೀತು. ಜೈ ಶ್ರೀರಾಮ್ ಹೇಳುವಂತ ಘೋಷಣೆಗಳೊಂದಿಗೆ hanuman ದೇವರ ಪಲ್ಲಕ್ಕಿ ತನ್ನ ಸ್ವಸ್ಥಾನಕ್ಕೆ ಮರಳಿತ್ತು. ಪೂಜೆಯನ್ನು ತೆಗೆದುಕೊಂಡು ಎಲ್ಲ ಸುಮಾರು ಜನರು ಬಂದಿದ್ರು. ಅವರೆಲ್ಲರ ಪೂಜೆಯನ್ನು ಕೂಡ ಸ್ವೀಕರಿಸಿದೆ. ಆದ್ರೆ ಒಳಗಡೆನೆ ಹೊರಗಡೆ ನಿಂತ್ಕೊಂಡು ಪೂಜೆ ತಗೊಳುತ್ತೆ ಅಂತೇಳಿ ಹೇಳಿದ್ರು. ಆದ್ರೂ ಒಂದು ನಂಬಿಕೆ ಇತ್ತು, ಎಲ್ಲಿ ರಾಮನು ಅಲ್ಲಿ ಹನುಮನು ಅಂತ. ನೋಡಿ ಅವತ್ತಿನ ದಿನದ ಫೋಟೋ. ವೀಕ್ಷಿಸಿದ್ದಕ್ಕಾಗಿ.